ಫ್ರೆಂಡ್ಸ್, ಇವತ್ತು ಫಸ್ಟ್ ಇಯರ್ BA ಮತ್ತು BCom ಅವರಿಗೆ ಕನ್ನಡ ಪಠ್ಯಕ್ರಮದಲ್ಲಿ ಬರುವಂತಹ ನೀ ಹಿಂಗ ನೋಡಬ್ಯಾಡ ಇದನ್ನು ಬರೆದಿರುವಂಥವರು ದ.ರಾ. ಬೇಂದ್ರೆಯವರು. ಸೊ ನಾವು ಇದರ ಸಾರಾಂಶವನ್ನು ನೋಡೋಣ. ಹಾಗೆ ಇದರಲ್ಲೂ ಕೂಡ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ ಬರುವಂಥದ್ದು. ಆ್ಯಂಡ್ 4 ಮಾರ್ಕ್ಸಲ್ಲಿ ಅಥವಾ 10 ಮಾರ್ಕ್ಸ್ ಆರ್ 5 ಮಾರ್ಕ್ಸಲ್ಲಿ ಕೇಳುವಂಥದ್ದು. ಸಮ್ಟೈಮ್ಸ್ ಸಂದರ್ಭದಲ್ಲಿ 2 ಮಾರ್ಕ್ಸು ಕೂಡ ನಿಮಗೆ ಕೇಳ್ತಾರೆ. ಸೊ ಇದರ ಫಸ್ಟ್ ನಾವು ಕವಿ ಪರಿಚಯನ ಮಾಡ್ಕೊತ ನೆಕ್ಸ್ಟು ನೀ ಹಿಂಗ ನೋಡಬೇಡ ಕವಿತೆಯ ಸಾರಾಂಶವನ್ನು ನೋಡೋಣ. ಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು 1986, ದ.ರಾ. ಬೇಂದ್ರೆಯವರು 1986 ಜನವರಿ 21ರಂದು ಧಾರವಾಡದಲ್ಲಿ ಜನಿಸಿದವರು. ವರಕವಿ, ಮಾಂತ್ರಿಕ ಕವಿ, ಕನ್ನಡ ನುಡಿಯ ಗಾರುಡಿಗ, ಹೊಸಗನ್ನಡ ಭಾವಗೀತದ ಮೂಲ ಪ್ರವರ್ತಕರಲ್ಲೊಬ್ಬರೆಂದು ಖ್ಯಾತರಾಗಿ ಕನ್ನಡ ಜನಮನವನ್ನು ಗೆದ್ದವರು ಬೇಂದ್ರೆಯವರು. ಅಂಬಿಕಾತನಯ ದತ್ತ ಎಂಬುದು ಇವರ ಕಾವ್ಯನಾಮ. ಇವರ 27 ಕವನ ಸಂಕಲನಗಳಲ್ಲಿ ಬರೆದಿದ್ದಾರೆ. ಗರಿ, ಮೂರ್ತಿ ಮತ್ತು ಕಾಮಕಸ್ತೂರಿ, ನಾದಲೀಲೆ, ಹಾಡು ಪಾಡು ಇತ್ಯಾದಿ ಮುಖ್ಯವಾಗಿ ಹೆಸರಿಸಬಹುದಾದ ಸಂಕಲನಗಳು. ನಾಟಕಗಳಲ್ಲಿ ದೆವ್ವದ ಮನೆ, ಸಾಯೋ ಆಟ, ಹೊಸ ಸಂಸಾರ ಮೊದಲಾದ ನಾಟಕಗಳನ್ನು ರಚಿಸಿದ್ದಾರೆ. ಬೇಂದ್ರೆಯವರು ನಾಲ್ಕು ತಂತಿ ಕೃತಿಗೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿಯು ದೊರೆತಿದೆ. ಪ್ರಸ್ತುತಿ ಕವನದಲ್ಲಿ ನಾದಲೀಲೆ ಎಂಬ ಕವನ ಸಂಕಲನದಿಂದ ಆಯ್ದುಕೊಳ್ಳಿದೆ. ನಿಮಗೆ ಸಂದರ್ಭದಲ್ಲಿ ಕೇಳಿದಾಗ ನೀವು ಆಯ್ಕೆಯಲ್ಲಿ ನೀವು ಏನು ಬರೀಬೇಕಂದ್ರೆ, ನೀ ಹಿಂಗ ನೋಡಬ್ಯಾಡ ಕವಿತೆಯನ್ನು ದ.ರಾ. ಬೇಂದ್ರೆಯವರು ನಾದಲೀಲೆ ಎಂಬ ಕವನ ಸಂಕಲನದಿಂದ ಆಯ್ದು ನೀ ಹಿಂಗ ನೋಡಬೇಡ ಎಂಬ ಕವಿತೆಗೆ ಆರಿಸಿಕೊಳ್ಳಲಾಗಿದೆ, ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ ಅಂತ ನೀವು ಬರೆದು ನಂತರ ನೀವು ಸಾರಾಂಶ ಮತ್ತು ಸ್ವಾರಸ್ಯವನ್ನು ಬರೆಯುವಂಥದ್ದು. ಸೊ ಇವಾಗ ನಾವು ನೀ ಹಿಂಗ ನೋಡಬೇಡ ಪದ್ಯದ ಸಾರಾಂಶವನ್ನು ನೋಡ್ತಾ ಹೋಗೋಣ. ಕವನದ ವಿಶ್ಲೇಷಣೆ ಮತ್ತು ಕವನದ ಸಾರಾಂಶವನ್ನು, ಕವಿತೆಯ ಸಾರಾಂಶವನ್ನು ನೋಡೋಣ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ, ತಿರುಗಿ ನಾ ಹ್ಯಾಂಗ ನೋಡಲಿ ನಿನ್ನ. ಅಂದರೆ ಕವಿತೆಯ ಶೀರ್ಷಿಕೆ ಮತ್ತು ಕವಿತೆಯ ಮೊದಲನೇ ಪಾದದಲ್ಲಿ ನಾವು ನೀ ಹಿಂಗ ನೋಡಬೇಡ ಅಂತ ನಾವು ನೋಡಬಹುದಿದೆ ಅಂತ ಸಾಲುಗಳನ್ನು ನೋಡಬಹುದು. ಇದೊಂದು ಕೌಟುಂಬಿಕ ಜೀವನದ ಕಹಿ ಘಟನೆಯನ್ನು ಆಧರಿಸಿದ ಒಂದು ನಿಜವಾದ ಕಥೆಯನ್ನು ದ.ರಾ. ಬೇಂದ್ರೆಯವರು ಬರೆದಿರುವಂಥದ್ದು. ಅವರ ಜೀವನದಲ್ಲಿ ನಡೆದಿರುವಂಥದ್ದು, ಅವರ ಒಂದು ಸಂಸಾರದಲ್ಲಿ ನಡೆದಿರುವಂತಹ ಒಂದು ಜೀವನದ ಕವಿತೆಯನ್ನು ನಮಗೆ ಇಲ್ಲಿ ಈ ಒಂದು ಕವಿತೆಯಲ್ಲಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಸಂಸಾರದಾಗ ಸಾಗರದಾಗ ಲೆಕ್ಕವಿರದಷ್ಟು ದುಃಖದ ಬಂಡಿ, ಓ ನಾ ಬಲ್ಲೆ ನನಗೆ ಗೊತ್ತಿಲ್ಲದಿದ್ದರೂ ಎಲ್ಲ ಆಚೆಯ ದಂಡೆ, ಮಲಗಿರುವ ಕೂಸು ಮಲಗಿರಲಿ ಅಲ್ಲಿ, ಮುಂದಿನದು ದೇವರ ಚಿತ್ರ.
ಅಂದರೆ ಒಂದು ಕೌಟುಂಬಿಕ ಜೀವನದ ಕಹಿ ಘಟನೆಯನ್ನು ಆಧರಿಸಿಕೊಂಡು ಒಂದು ವಸ್ತುವನ್ನಾಗಿ ಇಲ್ಲಿ ನಾವು ಈ ಕವಿತೆಯಲ್ಲಿ ನೋಡಬಹುದಾಗಿದೆ. ಸತಿಪತಿಯರ ದಾಂಪತ್ಯ ಯಾತ್ರೆಯಲ್ಲಿ ಬಂದು ಮರೆಯಾಗುವ ನೋಟಗಳು, ಎದೆ ಬಿರಿಯುವ ನೋಟ, ಕರುಳ ಕುಡಿಯನ್ನು ಕಳೆದುಕೊಂಡು ಪರಿತಪಿಸುವ ಸ್ಥಿತಿಯನ್ನು ವ್ಯಂಜಿಸುವ ತಾಯೊರ್ವಳ ಕರುಣಾಜನಕ ಸ್ಥಿತಿಯ ನೋಟ. ಅಂದರೆ ಅವರ ಮಗಳನ್ನು ಕಳೆದು, ಒಂದು ಮಗುವನ್ನು ಕಳೆದುಕೊಂಡಿರ್ತಾರೆ. ಸೊ ಮುಂದೇನವರು ಅವರ ಹೆಂಡತಿ ಅವ್ರ ಮನೆಗೆ ಬಂದಾಗ ಅವ್ರ ಹೆಂಡತಿ ಏನೂ ಕೂಡ ಮಾತಾಡದೆ ಅವನ ಮೌನದಲ್ಲೇ ಕೊಲ್ಲುವಂಥದ್ದು. ಕೆಲವರು ಮಾತಾಡ್ದೇ ಮೌನದಲ್ಲೇ ಕೊಲ್ತಾರೆ, ಮೌನದಲ್ಲೇ ನೂರಾರು ಉತ್ತರಗಳಿರುತ್ತೆ, ಪ್ರಶ್ನೆಗಳಿರುತ್ತೆ ಅಂತಾರಲ್ಲ, ಹಾಗೆ ಮೌನದಲ್ಲೇ ಅವರಿಗೆ ಉತ್ತರಿಸುವಂಥದ್ದು. ಇವರು ಮಾತುಗಳ ಮೂಲಕ ತನ್ನ ಹೆಂಡತಿಗೆ ಸಮಾಧಾನ ಪಡಿಸಿದ್ರೂ ಕೂಡ, ಎಷ್ಟೇ ಸಮಾಧಾನ ಪಡಿಸಿದ್ರು ಕೂಡ ಒಂದು ಮಗುವನ್ನು ಕಳೆದುಕೊಂಡು ಅವಳ ತಾಯಿಗೆ ನೋವು ಇಂಗಲಾರದದ್ದು, ಅದನ್ನು ನೋವು ಅವಳಿಗೆ ತಡೆಯಲಾರದ ಶಕ್ತಿ ಒಂದು ತಂದೆ ತಾಯಿ ಇಬ್ಬರಿಗೂ, ಅದರಲ್ಲಿ ತಾಯಿಗೆ ಜಾಸ್ತಿ ಅಂತ ನಾವು ಆ ಒಂದು ನನ್ನ ಮಗುನ ಕಳ್ಕೊಂಡಿರೋ ನೋವು ಆ ತಾಯಿಗೆ ಹೆಚ್ಚು ನೋವನ್ನುಂಟು ಮಾಡುವುದು. ಪತಿಯನ್ನು ಸತಿಯಾದವಳು ಪ್ರಶ್ನಿಸುವ ನೋಟ ಪತಿಗೆ ಮರ್ಮಘಾತವನ್ನುಂಟು ಮಾಡುತ್ತದೆ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದ್ರೆ ನನ್ನ ಮತ್ತೆ ತಿರುಗಿ ನಾ ಹೆಂಗೆ ನಾನು ನೋಡಲಿ ಅನ್ನುವುದು ಇದರ ಅರ್ಥ. ಸಂಸಾರ ನೌಕೆಯಲ್ಲಿ ಸಾವಿರಾರು ದುಃಖದ ಬಂಡಿ ಎನ್ನುವುದು ಪತಿಯ ಸತಿಗೆ ಮಾಡುವ ಸಾಂತ್ವನದ ಚಿತ್ರಣವನ್ನು ನಾವು ಇಲ್ಲಿ ಕಾಣ್ತೇವೆ. ಬಗೆ ಬಗೆಯಾಗಿ ಪತ್ನಿಯನ್ನು ಸಮಾಧಾನಿಸುವ ಮೂಲಕ ಮನಸ್ಸಿಗೆ ಒಂದು ಸ್ಥಿರವಾಗಿ ನಿಲ್ಲುವುದು ಇವು ಬದುಕಿಗೆ ಅಗತ್ಯವಾದ ದೃಷ್ಟಿಕೋನವೊಂದು ಚಿತ್ರಿಸುತ್ತದೆ. ಮಲಗಿರುವ ಕೂಸು ಮಲಗಿರಲಿ ಅಲ್ಲಿ, ಮುಂದಿನದು ದೇವರ ಚಿತ್ರ. ಅಂದರೆ ಮಲಗಿರುವ ಕೂಸು ಏನು ಮಗು ಸತ್ತಿದೆ ಅಲ್ಲೇ ಇರಲಿ, ನನ್ನ ಮುಂದೆ ನಾವು ಏನು ಮಾಡಬೇಕು ಅನ್ನೋದು ನಮಗೆ ಗೊತ್ತಿಲ್ಲ, ದೇವರು ಏನು ದಾರಿ ತೋರಿಸ್ತಾನೋ ಅದರಂತೆ ನಾವು ನಡೆಯೋಣ ಅಂತ ಬೇಂದ್ರೆಯವರು ಹೆಂಡತಿಗೆ ಒಂದು ಅಸಹಾಯಕತೆಯಲ್ಲೇ ಒಂದು ಬೆನ್ನಿಗೆ ಸತಿಯ ಮುಖದಲ್ಲಿ ಅಂತ ಆ ಒಂದು ರೀತಿಯಲ್ಲಿ ಹೇಳ್ತಾರೆ. ಬೆನ್ನಲ್ಲೇ ಸತಿಯ ಮುಖದಲ್ಲಿ ಮೌನದಲ್ಲಿ ಬತ್ತಿದ ಕಾಂತಿ ಪತಿಯನ್ನು ಕಿತ್ತು ತಿನ್ನುತ್ತದೆ. ನಾ ತಾಡಿಲಾರೆ ಅದು ಯಾಕ ನೋಡತಿ ನೋಡಲೇ ಮತ್ತೆ ಮತ್ತೆ ನೀ ಹಿತ್ತ. ಅಂದರೆ ನಾನು ನಿನ್ನ ನೋವು ಏನಿದೆ ಆ ಎಮೋಷನನ್ನು ನಾನು ತಡೀಲಾರೆ, ನೀನು ಯಾಕೆ ನೀನು ಮತ್ತೆ ಮತ್ತೆ ನೋಡ್ತೀಯಾ ಅಂತ ಹೇಳ್ತಿದ್ದಾರೆ. ಎನ್ನುವಲ್ಲಿ ಪತಿಯಾದ ಪತ್ನಿ ನೋಟವನ್ನು ಎದುರುಗೊಳ್ಳಲಾಗದೆ ಅಸಹಾಯಕ ಸ್ಥಿತಿಗೆ ತಲುಪಿರುವ ಚಿತ್ರಣದ ದೃಶ್ಯವನ್ನು, ನೋಟವನ್ನು ಎದುರುಗೊಳ್ಳಲಾಗದೆ ಅಸಹಾಯಕ ಸ್ಥಿತಿಗೆ ತಲುಪಿದ ಚಿತ್ರಣವನ್ನು ನಾವು ಇಲ್ಲಿ ದೃಶ್ಯದಲ್ಲಿ ನೋಡಬಹುದಾಗಿದೆ. ಪತಿಯ ಮನಸ್ಸನ್ನು ಮತ್ತಷ್ಟು ಘಾಸಿಗೊಳ್ಳುವಂತೆ ಮಾಡುತ್ತದೆ. ಜೀವನದಲ್ಲಿ ಎದುರಾಗುವ ಕಷ್ಟಗಳನ್ನು ಇದ್ದಕ್ಕಿದ್ದಂತೆ ಪರಿಹರಿಸಿಕೊಳ್ಳುವುದಕ್ಕೆ ನಾನೇನು ದೇವರೇ ಎಂಬ ಪ್ರಶ್ನೆಯನ್ನು ಬೇಂದ್ರೆಯವರು ತನ್ನ ಹೆಂಡತಿಗೆ ಕೇಳ್ತಾರೆ. ತನ್ನ ಅಸಹಾಯಕ ಸ್ಥಿತಿಯನ್ನು ಪತಿ ಬಚ್ಚಿಡುತ್ತಾನೆ ಇಲ್ಲಿ. ಅಲ್ಲದೆ ಮಾನವನಾದ ಬದುಕಿನಲ್ಲಿ ಎದುರಾಗುವ ಕಷ್ಟ ಸಹಿಷ್ಣುತೆಗಳನ್ನ ನಾವು ಬಂದಂತೆ ನಾವು ಸ್ವೀಕರಿಸಿ ನಡೆಯಬೇಕು ಹೊರತು ನಡಿಬೇಕು ಅಂತ ಇಲ್ಲ, ಅಥವಾ ನಾವು ಅದನ್ನು ನಾವು ತಡೆಯೋಕ್ಕಾಗಲ್ಲ. ಜೀವನದಲ್ಲಿ ಏನೇ ಎಷ್ಟೇ ಕಷ್ಟಗಳು ಬಂದರೂ ಕೂಡ ಏನು ಬರುತ್ತೋ ಅದನ್ನು ಅನುಸರಿಸಿ ನಡಿಲೇಬೇಕು ಅಂತ ಕವಿ ಬೇಂದ್ರೆ ಅವರು ಹೇಳ್ತಿದ್ದಾರೆ. ಮತ್ತು ಇದಕ್ಕೆ ಇಲ್ಲಿ ಸಾಕ್ಷಿ ಕರೆಸುತ್ತಾನೆ. ಸೊ ನೆಕ್ಸ್ಟ್ ನೋಡೋಣ. ದಾರೀಲಿ ನೆನೆದೆ ಕೈ ಹಿಡಿದೆ ನೀನು ತಣ್ಣನೆ ಅಂತನ ತಿಳಿದು ಬಿಡವಲ್ಲಿ ಇನ್ನಾಮು ಬೂದಿ ಮುಚ್ಚಿದ ಕೆಂಡ ಇದೆಂಥ ಒಳೆದು ಮಲಗಿನ ಕುಪ್ಪರಿಸಿ ಸಾರಿ ಮುಗಿಲಿನ ಕಪ್ಪರಿಸಿ ನೆಲಕ ಬಿದ್ದರೆ ನೆಲಕ ನೆಲೆ ಎಲ್ಲೆನ್ನ ಈ ಗಾದೆ ಮಾತು ನಂಬಿನ ದೇವರೆಂತ ತಿಳಿಯದ ನೀನು ಅಂತ ಬೇಂದ್ರೆ ಮತ್ತೆ ತನ್ನ ಹೆಂಡತಿ ಹೇಳ್ತಾರೆ. ಸೊ ನೋಡೋಣ. ದಾರಿಲಿ ನೆನೆದೆ ಕೈ ಹಿಡಿದೆ ನೀನು ಎಂಬ ಮಾತು ಇಲ್ಲಿ ಒಂದು ಅರ್ಥಪೂರ್ಣವಾಗಿ ಬಳಕೆಯಾಗಿದೆ. ತನ್ನ ಕೈ ಹಿಡಿದಾಗ ನೀನು ತಣ್ಣನೆಯ ಬದುಕನ್ನು ನಿರೀಕ್ಷಿಸಿದ್ದೆ. ತನ್ನೊಂದಿಗಿನ ಬದುಕು ತಂಪಾದ ನೆರಳೆಂದು ಭ್ರಮಿಸಿ ಕೈ ಹಿಡಿದು ಬಂದು ಕಡೆಗೆ ಬೂದಿ ಮುಚ್ಚಿದ ಕೆಂಡವೆಂದರಿತ ಮೇಲೂ ಬಿಡಲಾಗದ ತಾನು ಕೊಟ್ಟ ದಾಂಪತ್ಯ ಬಂಧವನ್ನು ಬಿಡಲೊಲ್ಲೆ ಎಂಬ ಪ್ರಶ್ನೆಯನ್ನು ಪತಿ ಸತಿಯ ಅಂದರೆ ತನ್ನ ಹೆಂಡತಿಯ ಮುಂದಿಡುವುದನ್ನು ನಾವಿಲ್ಲಿ ಕಾಣ್ತೀವಿ. ಇಡೀ ಕವಿತೆಯ ಉದ್ದಕ್ಕೂ ಕೂಡ ಸಾವಿನ ಶೋಕದ ಹಿನ್ನೆಲೆಯನ್ನು ಸಂಸಾರ ಸಾಗರದಲ್ಲಿ ಸತಿ ಪತಿಗಳು ಎದುರಿಸಿ ಬದುಕಿನ ಶೋಕಾಪೂರಿತ ಸಿಂಹಲೋಚನದಂತೆ ಕಂಡುಬರುತ್ತದೆ. ನೆಲಮುಗಿನ ಸಂಬಂಧ ಪರಸ್ಪರ ಆಶ್ರಯದಿಂದ ಬಾಳಿದರೆ ಬದುಕು ದುಸ್ತರವಾಗುತ್ತದೆ. ಬದುಕಿನ ದುಃಖಗಳನ್ನು ತಡೆದು ನಿಲ್ಲಿಸಲು ನಾನೇನು ದೇವರಂತ ನಿನ್ನನ್ನು ತಿಳಿದ್ಯಾ ಅಂತ ಕವಿ ತನ್ನ ಹೆಂಡತಿಗೆ ಕೇಳುವಂಥದ್ದು. ಕವಿ ಬದುಕನ್ನು ಬಂದಂತೆ ಸ್ವೀಕರಿಸಿ ಬಾಳುವ ಛಲ ನಮ್ಮದಾಗಬೇಕು ಎಂಬ ಸಂದೇಶವನ್ನು ವ್ಯಂಗ್ಯಾರ್ಥದ ನೆಲೆಯಲ್ಲಿ ಇಲ್ಲಿ ಪ್ರಕಟಿಸಿದ್ದಾರೆ. ನೆಲ ಮುಗಿಲಿನಂಥ ಆಶ್ರಯವೆಂದು ನಂಬಿದ್ದ ತಾನು ಆ ಆಶ್ರಯ ನೀಡದಿದ್ದಾಗಲೂ ಮುಗಿಲು ಮುನಿದರೆ ನೆಲದ ಆಸರೆ ಎಂಬ ಗಾದೆ ಮಾತು ನಂಬಿ ನನ್ನನ್ನು ದೇವರೆಂದು ನಂಬಿದ್ಯಾ ನೀನು ಅಂತ ಇನ್ನು ಇತಿಮಿತಿಗಳನ್ನು ಸತಿಯಾದ ನೀನಾದರೂ ನೀನು ಅರ್ಥ ಮಾಡ್ಕೊಳ್ಬೇಕಲ್ವಾ ನನ್ನ ಅಂತರಂಗದ ಒಳನಾಟವನ್ನು ಅಂತ ಪತ್ನಿಗೆ ಬೇಂದ್ರೆ ಅವರು ಹೇಳ್ತಾರೆ. ಈ ಘಟನೆ ಆಗೋಗಿದೆ, ನಾನೇನು ಮಾಡಲಾರೆ. ನೆಲ ಅಂದರೆ ಮುಗಿಲು ಮುನಿದರೆ ನೆಲ, ಈಗ ಮುಗಿಲು ಈಗ ಆಕಾಶವಿದ್ದರೆ ಈಗ ನಮಗೆ ನೆಲನೇ ಆಸರೆ ಅಂತ ಹೇಳ್ತಿದ್ದಾರೆ ಇಲ್ಲಿ. ಸೊ ನೆಕ್ಸ್ಟ್ ನೋಡೋಣ.
ನಿನ್ನ ಕಣ್ಣಿನ್ಯಾಗ ಕಾಲೂರಿ ಮಳೆಯು ನಡನಡಕ ಹುಚ್ಚನಾಗಿ ಯಾಕ, ಹನಿ ಒಡೆಯಲಿಕ್ಕೆ ಬಂದಂಥ ಮೋಡ ತಡದಾಂಗ ಗಾಳಿಯ ನೆವಕ. ಅಂದರೆ ಮೌನ ದುಃಖವನ್ನು ಇಲ್ಲಿ ಅವ ಗಂಡ ಹೆಂಡತಿ ಇಬ್ಬರಿಗೂ ಕೂಡ ಆವರಿಸಿದೆ. ನಿನ್ನ ಕಣ್ಣಿನ್ಯಾಗ ಕಾಲೂರಿ ಮಳೆಯ ಎನ್ನುವಲ್ಲಿ ಅಂದರೆ ಆಕೆ ತೀವ್ರವಾದ ದುಃಖ ಕಟ್ಟೆಯೊಡೆದು ಕಂಬನಿಯ ಧಾರೆಯಾಗಿ ಇಲ್ಲಿ ಹರಿಯುವ ಸ್ಥಿತಿಗೆ ತಲುಪಿದೆ ಎಂಬ ಅಂಶವು ನಮಗೆ ಈ ಒಂದು ಕವಿತೆಯಲ್ಲಿ ವ್ಯಕ್ತವಾಗ್ತಿದೆ. ಮಾತಿಗಿಂತ ಕ್ರೂರ, ಅಳುವಿಗಿಂತ ಗದ್ಗಗೀತ ಶೋಕ ಕ್ರೂರ, ಅಳುವಿಗಿಂತ ಗದ್ಗಗೀತ ಶೋಕ ಕ್ರೂರ ಎಂಬ ಸಂಕಷ್ಟದ ಪರಿಸ್ಥಿತಿಯನ್ನು ಅರಿತಿರುವ ಕವಿತೆಯ ನಾಯಕ ಅಂದರೆ ದ.ರಾ. ಬೇಂದ್ರೆಯವರು ತನ್ನ ಹೆಂಡತಿಗೆ ಹೇಳ್ತಾರೆ, ಅತ್ತಾರೆ ಅತ್ತು ಬಿಡು ಒನಲು ಬರಲಿ ನಕ್ಯಾಕ ಮರಸಿತಿ ದುಃಖ. ಹತ್ತರೆ ಹತ್ತು ಬರ್ತಿದ್ಯಾ, ನಿಂಗೆ ಅಳು ಬರ್ತಿದ್ದೆ, ಅತ್ತು ಬಿಡು, ನೀನು ಯಾಕೆ ನನ್ನ ಮೌನದಿಂದ ಕೊಲ್ತಿದ್ಯಾ, ಯಾಕೆ ನೀನು ಆ ಒಂದು ಅಳುವನ್ನು ನೀನು ತಡಿತಿದ್ಯಾ, ಅಟ್ಲೀಸ್ಟ್ ಹತ್ತರೆ ನಿಂಗೊಂದು ಮನಸ್ಸಿಗೆ ಸಮಾಧಾನ ಆದರೂ ನಿಮಗೆ ಸಿಗುತ್ತೆ ನೀನು ಅಂತ ಹೇಳ್ತಿದ್ದಾರೆ. ಹಿಂಡುವ ಎವೆಯು ಬಡಿಸಿ ಕೆಡವು ಬಿರುಗಣ್ಣ ಬ್ಯಾಡ ತುಟಿಕಚ್ಚಿ ಹಿಡಿಯದಿರು ಚಿಕ್ಕ ಎನ್ನುತ್ತಾರೆ. ಕರುಳು ಮಿಡಿಯುವ ಈ ಬಗೆಯ ಕನಿಕರದ ಮಾತುಗಳು, ಸಾಂತ್ವನ ನುಡಿಗಳು ಅವನನ್ನಾಗಲಿ ಅವಳನ್ನಾಗಲಿ ಸಮಾಧಾನಕ್ಕೆ ಕರೆದಂತೆ ಕಾಣುವುದಿಲ್ಲ. ಇಡೀ ಕವಿತೆ ದಾಂಪತ್ಯ ಪ್ರೇಮದ ಕಲರವನ್ನು, ಜೀವನದಲ್ಲಿ ಎದುರಾಗುವ ಕಹಿ ಘಟನೆಗಳ ನೈಜತೆಯನ್ನು ಮುಗಿಲು ಮುಟ್ಟಿಸುವ ಅನನ್ಯವಾದ ಪರಿ ಇಲ್ಲಿದೆ. ನೆಕ್ಸ್ಟು ಅಷ್ಟೇ ಫ್ರೆಂಡ್ಸ್, ಇಲ್ಲಿಗೆ ಮತ್ತು ಈ ಕವಿತೆ ನೋವನ್ನು ಕೇಂದ್ರೀಕರಿಸಿಕೊಂಡು ಹುಟ್ಟಿರುವ ಒಂದು ಸಾಂದರ್ಭಿಕ ಘಟನೆಯ ಒಂದು ಪದ್ಯವಾಗಿದೆ ಇದು. ಆ್ಯಕ್ಚುಲಿ ಕವಿತೆಯ ಉದ್ದಕ್ಕೂ ಕೂಡ ನಾವು ಏಕಮುಖ ಸಂವಾದವಾದ ಲಕ್ಷಣವನ್ನು ನಾವು ಕಾಣಬಹುದು ಮತ್ತು ಕೌಟುಂಬಿಕ ನೆಲೆಯನ್ನು ಅಲೌಕಿಕ ಶಕ್ತಿಯು ಪ್ರಭಾವವನ್ನು ಬದುಕಿನಲ್ಲಿ ಒಪ್ಪಿಕೊಳ್ಳುವ ಕವಿಯ ಮನೋಭಾವಕ್ಕೆ ಇದು ಸಾಕ್ಷಿಯಾಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಯಾಕಂದರೆ ನಾವು ಇಲ್ಲಿ ಏನು ಇಷ್ಟು ಬರೆದಿದ್ದಾರೆ ಇದೆಲ್ಲ ನಿಮ್ಗೆ ಸ್ವಲ್ಪ ಲಾಂಗ್ ಆಗುತ್ತೆ. ಏನಂದರೆ ನಿಮ್ಗೆ ಈ ಒಂದು ಇಷ್ಟು ಈ ಇಷ್ಟೇ ನಿಮ್ಗೆ ಏನಂದರೆ ಇವಾಗ ನಾನು ಇವಾಗ ನಿಮಗೆ ಶಾರ್ಟಲ್ಲಿ ನಿಮಗೆ ಹೇಳಿದ ಸಾರಾಂಶವನ್ನು ನಿಮಗೆ ವಿವರಣೆ ಮಾಡಿದ್ದೀನಿ. ಏನಂದರೆ ಒಂದು ತನ್ನ ಮಗುವನ್ನು ಕಳೆದುಕೊಂಡ ಅಂದರೆ ಒಂದು ದಂಪತಿಗಳು ತನ್ನ ಹೆಂಡತಿಯ ಒಂದು ಆ ಒಂದು ದುಃಖ ಒಂದು ತಡಿಲಾರ್ದೆ ಹೇಗೆ ಸಮಾಧಾನ ಮಾಡಬೇಕು ಅಂತ ಅವ್ರಿಗೆ ಗೊತ್ತಾಗದೆ ನಾನು ಹೇಳಿದ್ನಲ್ಲ. ಸೊ ಈ ಒಂದು ಈ ಥರ ಪರಿಪರಿಯಲ್ಲಿ ಅವ್ರು ಎಷ್ಟೇ ಬಗೆ ಹೇಳಿದ್ರು ಕೂಡ ಅವ್ರು ಕೊನೆಗೂ ಅವರು ಸಾಂತ್ವನ ಆಗೋದಿಲ್ಲ. ಒಂದು ತನ್ನ ಹೆಂಡತಿಗೆ ನೀನು ಒಂದು ಸಮಾಧಾನ ಮಾಡುವಂಥ ಒಂದು ರೀತಿಯ ಮತ್ತು ಒಂದು ಶೋಕಗೀತೆ ಅಂತ ನಾವು ಕವಿತೆ ಅಂತ ನಾವು ಇಲ್ಲಿ ಹೇಳ್ಬೋದು. ಸೊ ನಾನು ನಿಮಗೆ ಈ ಒಂದು ಪಾಠದ ವಿವರಣೆ ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ, ನೆಕ್ಸ್ಟು ನಮಗೆ ಇದರಲ್ಲಿ ಸಂದರ್ಭದಲ್ಲಿ ನಿಮಗೆ ಯಾವ್ದ್ಯಾವ್ದು ಕೇಳ್ತಾರೆ ಅಂತ ನೋಡೋಣ, ಆಯಿತಾ?
ನೋಡಿ, ಹುಣ್ಣಿಮೆ ಚಂದಿರನ ಎಣ ಬಂತು ಮುಗಿಲಾಗ ತೇಲುತ್ತಾ ಅಗಲ. ಸೊ ನಿಮಗೆ ಇದನ್ನು ಕೇಳಬಹುದು ಇದೊಂದು. ಆ್ಯಂಡ್ ಇದ್ರಲ್ಲಿ ಯಾವ್ದು ಬೇಕಾದ್ರೂ ಕೇಳ್ಬೋದು, ಬಟ್ ಜಾಸ್ತಿ ರಿಪೀಟೆಡ್ ಆಗಿ ಕೇಳಿರೋದು ಇದು. ಸೊ ಆದಷ್ಟು ನೀವು ಇದು ಒಂದು ಕತೆ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ಒಂದು ಸಲ 2 ಮಾರ್ಕ್ಸ್ಗೆ ಅಥವಾ 5 ಮಾರ್ಕ್ಸ್ಗೆ 10 ಮಾರ್ಕ್ಸ್ಗೆ ಕೇಳಿದಾಗ ಅದರ ಕರ್ತೃವನ್ನು ನೀವು ಅಂದರೆ ಕವಿಯನ್ನು ಬರೆದು ಅವರ ಕವಿಯ ಪರಿಚಯದ ಬಗ್ಗೆ ಸ್ವಲ್ಪ ಬರೆದು ಇದರ ಏನೊಂದು ಸಾರಾಂಶ ಇದೆ ನೀವು ಅದನ್ನು ನೀವು ಸ್ವಲ್ಪ ಇನ್ನು ಓನಾಗಿ ನೀವು ಬರೀ ಒಂದು 5 ಮಾರ್ಕ್ಸ್ ಕೇಳಿದರೆ ಒಂದು ಪೇಜಲ್ಲಿ ಮುಗಿಸಿ, ಅಥವಾ 10 ಮಾರ್ಕ್ಸಿಗೆ ಕೇಳಿದರೆ 10 ಮಾರ್ಕ್ಸಿಗೆ ಅಷ್ಟೇ ಕೇಳ್ತಾರೆ. 10 ಮಾರ್ಕ್ಸ್ ಕೇಳಿದ್ರೆ ಒಂದು 2 ಪೇಜಸಲ್ಲಿ ಅವರು ಬರೆದ್ಬಿಟ್ಟು ಮುಗಿಸಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೀವು ಒಂದು ಈಸಿ ಸ್ಕೋರ್ ಮಾಡುವಂತಹ ಕನ್ನಡ ಸಬ್ಜೆಕ್ಟ್ನ ನೆಗ್ಲೆಕ್ಟ್ ಮಾಡಬೇಡಿ. ಆದಷ್ಟು ನಿಮ್ಗೆ ಈಸಿ ಆಗುವಂಥ ಸಬ್ಜೆಕ್ಟ್ಗಳ ಬಗ್ಗೆ ನೀವು ಜಾಸ್ತಿ ಗಮನ ಕೊಟ್ಟು ಆದಷ್ಟು ಮಾರ್ಕ್ಸ್ ತೆಗೀರಿ. ಮತ್ತು ನಿಮ್ಗೆ ಆದಷ್ಟು ಕಾನ್ಸೆಪ್ಟನ್ನ ಅರ್ಥ ಮಾಡ್ಕೊಳ್ಳಿ. ನೀವು ಇಲ್ಲಿ ಏನು ಓದಿದ್ದೀರಾ ಅದನ್ನೇ ನೀವು ಅಲ್ಲಿ ಪ್ರಿಂಟ್ ಮಾಡೋದೇನು ಬೇಕಾಗಿಲ್ಲ ನೀವು. ಯಾಕಂದ್ರೆ ನಮ್ಗೆ ಅಷ್ಟು ಸಾಕು. ಯಾಕಂದರೆ ಒಂದು ಕ್ವಶನಿಗೆ 2-3 ಪೇಜ್ ಬರೀಬೇಕು ನೋಡಿ. ಕನ್ನಡಕ್ಕೇನೋ ಬರೀ 10 ಮಾರ್ಕ್ಸ್ ಅಷ್ಟೇ ಇದೆ, ನಾವು ಅದರ್ ಸಬ್ಜೆಕ್ಟ್ ನೋಡಿದ್ರೆ 15 ಮಾರ್ಕ್ಸ್ಗೆ ಇದೆ. ಸೊ ನಮಗೆ ತುಂಬ ಟಫ್ ಅನಿಸುತ್ತೆ ಫ್ರೆಂಡ್ಸ್. ಆ್ಯಕ್ಚುಲಿ ಅಷ್ಟು ಈಸಿ ಅಲ್ಲ ನಮಗೆ ಮಾರ್ಕ್ಸ್ ತೆಗೆಯೋದು. ಸೊ ಆದಷ್ಟು ಕೂಡ ಒಂದು ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ, ಏನಿದೆ ಇವು ನೋಡಿ. ಈಗ ನಾವು ಈ ಒಂದು ಸಾರಾಂಶ, ಈಗ ಈ ಪಾಠದಲ್ಲಿರೋದೆಲ್ಲ ನಾವು ಓದ್ಕೊಂಡು ಕೂತ್ಕೊಳ್ಳಿಲ್ಲ, ಮೇನಲ್ಲಿ ಏನಿದೆ ಆ ಸಾರಾಂಶ ನಾವು ಓದ್ಕೊಂಡ್ರೆ ನಾವು ನಮಗೆ ಎಕ್ಸಾಮ್ಗೆ ಎಷ್ಟು ಬೇಕಷ್ಟನ್ನು ಬರಿಬೋದಲ್ವಾ. ಸೊ ಅದಕ್ಕೆ ಫಸ್ಟ್ ಅರ್ಥ ಮಾಡ್ಕೊಳ್ಳಿ ಕಾನ್ಸೆಪ್ಟನ್ನ. ಆಲ್ಮೋಸ್ಟ್ ನೀವು ಏನು ಮಾಡಬೇಕಂದ್ರೆ ಕ್ವಶನ್ ಪೇಪರ್ ರೆಫರ್ ಮಾಡಿ, ಒಂದು 5-6 ಇಯರ್ಸ್ದು ಕ್ವಶನ್ ಪೇಪರ್ನ ರೆಫರ್ ಮಾಡಿ, ಅದರಲ್ಲಿ ಯಾವುದು ಇಂಪಾರ್ಟೆಂಟ್. ಆ್ಯಕ್ಚುಲಿ ನಾನು ನಿಮಗೆ ಕನ್ನಡ, ಇಂಗ್ಲೀಷ್ ಆ್ಯಂಡ್ ಹಿಸ್ಟ್ರಿ ಮತ್ತು ಆಪ್ಷನಲ್ ಕನ್ನಡ ಮತ್ತು ICHR English ಇಷ್ಟು ನಿಮಗೆ ನಾನು ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರ್ಬೋದು, ಇಂಪಾರ್ಟೆಂಟ್ ಲೆಸನ್ ನಿಮಗೆ ನಾನು ಖಂಡಿತ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ವೀಡಿಯೋ ಮಾಡಿ ಹಾಕೇ ಹಾಕ್ತೀನಿ. ನಾನು ನಿಮಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೆ ಇದೇ ನನ್ನ ಉದ್ದೇಶ. ಸೊ ಆದಷ್ಟು ನೀವು ಅದನ್ನು ಫಾಲೋ ಮಾಡಿದ್ರೆ ನಿಜವಾಗ್ಲೂ ನೀವು ಕೂಡ ನೀವು ಒಂದು ಗುಡ್ ಮಾರ್ಕ್ಸ್ನ ನೀವು ಪಡ್ಕೊಂಡೇ ಪಡ್ಕೊತೀರಿ. ಯಾಕಂದರೆ ನಾನು ಕೂಡ ಅಷ್ಟೇ ಭಯಪಟ್ಟು ಹೆಂಗಪ್ಪ ಹೆಂಗಪ್ಪ ಮಾರ್ಕ್ಸ್ ತೆಗೆಯೋದು ಏನು ಅಂತ ನಿಜವಾಗ್ಲೂ ಕೂಡ ನನಗೆ ಇನ್ನೂ ರಿಸಲ್ಟ್ ಬಂದಿಲ್ಲ. ಸೊ ಅದು ಮುಂದೆ ಬಂದಾಗ ನಿಮ್ಮ ಜೊತೆ ಪಕ್ಕ ನಾನು ಶೇರ್ ಮಾಡಿಕೊಂಡೇ ಮಾಡ್ಕೊತೀನಿ. ಬಟ್ ನಿಮಗೆ ನನ್ನ ಕಡೆಯಿಂದ ಆದಷ್ಟು ಕೂಡ ಹೆಲ್ಪ ನಾನು ಮಾಡ್ತೀನಿ. ಹಾಗೆ ಕನ್ನಡ ಎಲ್ಲ ಸಬ್ಜೆಕ್ಟ್ಗಳನ್ನು ಕೂಡ ನಾನು ಲೆಸನ್ಸ್ನ ನಿಮಗೆ ಲೆಸನ್ಸ್ ಆಗಿರ್ಬೋದು, ಕವಿತೆಯನ್ನು ನಿಮಗೆ ಮುಗಿಸ್ತೀನಿ. ಅಂದರೆ ನಿಮಗೆ ವಿವರಣೆಯನ್ನು ನಾನು ಮಾಡಿ ನಿಮಗೆ ವೀಡಿಯೋದಲ್ಲಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ ನಾನು. ಸೊ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಇದು ಇಂಗ್ಲೀಷು ಕೂಡ ನಿಮಗೆ ಸಮ್ಮರಿ ಎಲ್ಲನೂ ಕೂಡ ನಿಮಗೆ ಅಪ್ಲೋಡ್ ಮಾಡ್ತೇನೆ ಮುಂದಿನ ದಿನಗಳಲ್ಲಿ. ಸೊ ನಿಮಗೆ ಇಷ್ಟ ಆದರೆ ಚಾನಲ್ಲು, ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ, ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾತ್ರ ಮಾಡೋದು ಮರಿಬೇಡಿ. ಕಮೆಂಟ್ ಮಾಡಿ ನಿಮಗೇನಾದ್ರು ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಅಥವಾ ನಿಮಗೇನಾದರೂ ತಪ್ಪಿದ್ರೆ ಏನಂತ ಅನಿಸಿದ್ರೆ ನಿಮಗೆ ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ, ಹೆಚ್ಚಿನ ವಿಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಹಾಗೆ ಆಲ್ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತೇನೆ. So see you the next video. Okay, bye, take care.